BBMPNEWS 9ಗೆ ಸ್ವಾಗತ. ಮೊದಲಿಗೆ ಮುಖ್ಯಾಂಶಗಳು.
ಬಿಜೆಪಿಯವರು ನಮ್ಮ ಬಗ್ಗೆ ಮಾತಾಡ್ತಾರೆ. ಈಗ ಬಿಜೆಪಿಯವರು ದಳದವರು ಇನ್ನೇನಿಲ್ಲ ಕೆಲಸ. ನಾವು ಅವ್ರಿಗೆ ಬೇಕಾದಷ್ಟು ಹಳೇದೆಲ್ಲ ತಿರ್ಚಿ ಹೇಳ್ಬೋದು, ನಾನು ಇದನ್ನು ಹೇಳ್ಬೋದು. ನಾವು ಬಿಜೆಪಿ ತರ ನಾವು I don't want to comment on the civil aviation minister anything. ಬೇಕಾದಷ್ಟು ನಾರಮ್ಸ್ ಇದೆ. ನಾನು ಅದನ್ನ DGCಲಿ ಏನೇನ್ ಮಾಡಬೇಕು, ಏನು ಆಲ್ಟರ್ನೇಟಿವ್ ಫ್ಲೈಟು ಮತ್ತೊಂದು ಇವೆಲ್ಲ ಏನೇನೋ ಇರ್ತದೆ. ನಾನು ಟೆಕ್ನಿಕಲ್ ಮನುಷ್ಯ ಅಲ್ಲ, ಡಿಬೇಟ್ ಆಗ್ತಾ ಇದೆ. ಸೊ ನಾನು ಪೊಲಿಟಿಕಲೈಸ್ ಮಾಡ್ಲಿಕ್ಕೆ ನಂಗೆ ಇಷ್ಟ ಇಲ್ಲ. ಸತ್ತೋರ್ ಮೇಲೆ, ಎಣದವ್ರ ಮೇಲೆ ಬರೀ ಫೈಂಡಿಂಗ್ ಫಾಲ್ಟ್ಸ್, ಅದು ಬಿಜೆಪಿ ಡ್ಯೂಟಿ, ಬಿಜೆಪಿ ದಳದವ್ರ ಡ್ಯೂಟಿ. ಈಗ ಮಾಡ್ತಾವ್ರಲ್ಲ, ಹೆಣದ ಮೇಲೆ ರಾಜಕಾರಣ ಮಾಡ್ತಾರಲ್ಲ, ಅವ್ರು ಅದ್ ಮಾಡ್ಕೊಳ್ಳಿ. ನಾನು I don't want to comment on the minister at this point of time. This is a serious concern of the nation.
Sir, Kumaraswamy ಅವರು ಒಂದು ಆರೋಪವನ್ನ ಮಾಡಿದ್ದಾರೆ, ನಿಮ್ಮ ಸರ್ಕಾರ ಹಾಕುವಂತ ಟ್ಯಾಕ್ಸ್ ನೋಡಿದ್ರೆ ನನ್ನ ಸರ್ಕಾರ ಇದ್ರೆ ನಾನು ಗೃಹಲಕ್ಷ್ಮಿಯನ್ನ 5,000 ರೂಪಾಯಿ ಕೊಡ್ತಿದ್ದೆ ತಿಂಗಳಿಗೆ ಅಂತ. ಅಂದ್ರೆ ನಿಮ್ಮ ಟ್ಯಾಕ್ಸ್ ಅಷ್ಟು ಮಟ್ಟಿಗೆ ಇದೆ ಅಂತ ಅವರು ಆರೋಪ ಮಾಡಿದ್ದಾರೆ.
ಬಹಳ ಸಂತೋಷ, ಚೆನ್ನಾಗಿರ್ಲಿ, ಆರೋಗ್ಯಕರವಾಗಿರ್ಲಿ ಅವರು.